ಒಂದಾನೊಂದು ಕಾಲದಲ್ಲಿ ಡೋರ್ ಎಂಬ ವರ್ಣಚಿತ್ರಕಾರ ದಕ್ಷಿಣ ಯುರೋಪಿನಲ್ಲಿ ಪ್ರಯಾಣಿಸುವಾಗ ತನ್ನ ಪಾಸ್ಪೋರ್ಟ್ ಅನ್ನು ಕಳೆದುಕೊಂಡನು.
옛날에 화가 도레라는 사람이 남부 유럽을 여행하던 중에 여권을 잃어버리게 되었습니다.
ತನ್ನ ಪಾಸ್ಪೋರ್ಟ್ ಕಳೆದುಕೊಂಡ ನಂತರ ಅವನು ಗಡಿ ದಾಟುವ ಪ್ರಯತ್ನದಲ್ಲಿ ಗಡಿ ಅಧಿಕಾರಿಯನ್ನು ಸಂಪರ್ಕಿಸಿ, ತಾನು ಒಬ್ಬ ಚಿತ್ರಕಾರನಾಗಿದ್ದು ನನಗೆ ಹಾದುಹೋಗಲು ಅವಕಾಶ ನೀಡುವುದರಲ್ಲಿ ಯಾವುದೇ ಸಮಸ್ಯೆ ಇರುವುದಿಲ್ಲ ಎಂದು ಹೇಳುತ್ತಾ ತನ್ನ ಗುರುತು ಚರ್ಚಿಸುವ ವಿಷಯವಲ್ಲ ಎಂದು ಹೇಳಿದರು.
여권을 잃어버리고 국경을 통과하려고 국경을 지키는 공무원에게 가서 자기는 화가이고 신분이 틀림없으니까 뭐 통과시켜 주더라도 문제가 없을 것이고, 그러니까 그 공무원은 절대 그럴 수 없다.
ಆಗ ಆ ಅಧಿಕಾರಿ, ನಾನು ಹಾಗೆ ಮಾಡಲು ಎಂದಿಗೂ ಸಾಧ್ಯವಿಲ್ಲ.
과연 당신인지 아닌지 내가 뭘로서 알 수가 있겠느냐.
ಅದು ನಿಜವಾಗಿಯೂ ನೀವೇ ಎಂದು ನಾನು ಹೇಗೆ ಖಚಿತಪಡಿಸಿಕೊಳ್ಳಬಹುದು?
당신이 도래라고 한다면 한번 그림을 그려보라고 말이죠.
ನೀವು ಡೋರ್ ಎಂದು ಹೇಳಿಕೊಂಡರೆ ಚಿತ್ರ ಬಿಡಿಸಿ ಎಂದು ಹೇಳಿದನು.
이래서 도래는 국경 부근의 풍경 스케치를 아주 멋지게 해왔습니다.
ಹೀಗೆ ಡೋರ್ ಗಡಿಯ ಸಮೀಪವಿರುವ ಭೂದೃಶ್ಯವನ್ನು ಅದ್ಭುತವಾಗಿ ಚಿತ್ರಿಸಿದರು. ಇದನ್ನು ಗಮನಿಸಿದ ಅಧಿಕಾರಿ, ನೀವು ಚಿತ್ರಕಾರ ಡೋರ್ ಆಗಿಲ್ಲದಿದ್ದರೆ ಇಷ್ಟು ಕಡಿಮೆ ಅವಧಿಯಲ್ಲಿ ಇಂತಹ ಚಿತ್ರಕಲೆ ಹೊರಹೊಮ್ಮಲು ಸಾಧ್ಯವಿಲ್ಲ ಎಂದು ಉದ್ಗರಿಸಿದರು.
그걸 보면서 공무원은 당신이 화가 도래가 아니면 이런 그림이 이 짧은 시간 속에서 절대 나올 수가 없다.
ಈ ಕಾರಣದಿಂದಾಗಿ ಅವನಿಗೆ ಗಡಿ ದಾಟಲು ಅವಕಾಶ ನೀಡಲಾಯಿತು.
이래서 국경을 그 통과시켜 줬다고 합니다.
ದೇವರನ್ನು ನಂಬುತ್ತೇವೆಂದು ಹೇಳಿಕೊಳ್ಳುವ ಅನೇಕರಲ್ಲಿ ಎಷ್ಟು ಮಂದಿ ಪರಲೋಕ ಗಡಿಯನ್ನು ಸುರಕ್ಷಿತವಾಗಿ ದಾಟಿ ಪರಲೋಕ ರಾಜ್ಯವನ್ನು ಪ್ರವೇಶಿಸಲು ಸಾಧ್ಯವಾಗುತ್ತದೆ?
하나님을 믿노라고 하는 많은 사람들 가운데 천국이라는 국경을 무사히 통과해서 하늘나라에 입성할 수 있는 사람이 얼마나 되겠냐는 것입니다. 다만 어떤 사람이 간다고요?
ಯಾರಿಗೆ ಮಾತ್ರ ಪ್ರವೇಶಿಸಲು ಅನುಮತಿ ಇದೆ?
하늘에 계신 아버지의 뜻을 행하는 그 사람이 들어가는 천국이라고 이렇게 성경은 기록하고 있습니다.
ಪರಲೋಕರಾಜ್ಯವು ಪರಲೋಕದಲ್ಲಿರುವ ನಮ್ಮ ತಂದೆಯ ಚಿತ್ತದಂತೆ ನಡೆಯುವವರಿಗೆ ಒಳಪಟ್ಟಿದೆ ಎಂದು ಸತ್ಯವೇದವು ದಾಖಲಿಸುತ್ತದೆ.